ಶ್ರೀರಾಮ ಭಜನಾ ಮಂದಿರ, ಶ್ರೀರಾಮ ಸೇವಾ ಟ್ರಸ್ಟ್, ರಾಮನಗರ, Mura Mogru ಗ್ರಾಮ, ಬೆಳ್ತಂಗಡಿ ತಾಲೂಕು. ಇಲ್ಲಿ ಹತ್ತನೇ ವರ್ಷದ ಗಣೇಶೋತ್ಸವ ಸಂಭ್ರಮ ಸಡಗರ ಸೆಪ್ಟೆಂಬರ್ ಏಳರಂದು ನಡೆಯಲಿದೆ. ಈ ನಿಟ್ಟಿನಲ್ಲಿ ಇಲ್ಲಿ ವಿವಿಧ ರೀತಿಯ ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಸಭಾ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಲಾಗಿದೆ. ಈ ಸಂಸ್ಥೆ ಕೇವಲ ಧಾರ್ಮಿಕ ಕಾರ್ಯಕ್ರಮಗಳಿಗೆ ಸೀಮಿತವಾಗದೆ ಯೋಗಾಭ್ಯಾಸ, ಭರತನಾಟ್ಯ, ಸಂಗೀತ ಪಾಠಶಾಲೆ, ಕರಾಟೆ ತರಬೇತಿ, ನಾಟಕ ತರಬೇತಿ, ಧಾರ್ಮಿಕ ಶಿಕ್ಷಣ, ಮಹಿಳೆಯರಿಗೆ ಭಜನಾ ತರಬೇತಿ, ಮಕ್ಕಳಿಗೆ ಭಜನಾ ತರಬೇತಿ, ನಿತ್ಯ ಶಾಖೆ, ಹೀಗೆ ಹತ್ತು ಹಲವು ಸಮಾಜಮುಖಿ ಕಾರ್ಯವನ್ನು ನಿರಂತರವಾಗಿ ಮಾಡ್ತಾ ಬಂದಿದೆ. ಜೊತೆಗೆ ಗಣೇಶೋತ್ಸವದ ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತೆ ಮತ್ತು ಗಣೇಶೋತ್ಸವ ಪ್ರಯುಕ್ತ ಲಕ್ಕಿ ಪಾನ್ನ ಖರೀದಿಸಿ ಚಿನ್ನ ಹಾಗೂ ಬೆಳ್ಳಿ ಗೆಲ್ಲುವ ಸುವರ್ಣ ಅವಕಾಶವನ್ನು ನಿಮ್ಮದಾಗಿಸಿಕೊಳ್ಳಿ ಅಂತ ಶ್ರೀರಾಮ ಭಜನಾ ಮಂದಿರ ಶ್ರೀರಾಮ ಸೇವಾ ಟ್ರಸ್ಟ್ ಅಧ್ಯಕ್ಷರು, ಸರ್ವ ಸದಸ್ಯರು ಮನವಿಯನ್ನು ಮಾಡಿದ್ದಾರೆ. ಗಣೇಶೋತ್ಸವದಲ್ಲಿ ಶೋಭಾಯಾತ್ರೆ ವಿಶೇಷ ಆಕರ್ಷಣೆಯಾಗಲಿದೆ. ಬಳಿಕ ನಾಸಿಕ್ ವಾದನ ಹಾಗೂ ಜೀ ಕನ್ನಡ ಕಾಮಿಡಿ ಕಿಲಾಡಿ ಖ್ಯಾತಿಯ ಕಲಾಸಿರಿ ಗೊಂಬೆ ಬಳಗ ಪುತ್ತೂರು ಇವರಿಂದ ಮನೋರಂಜನಾ ಕಾರ್ಯಕ್ರಮ ನಡೆಯಲಿದೆ. ಅಲ್ಲದೆ ವಿವಿಧ ಮಂಡಳಿಗಳಿಂದ ಭಜನಾ ಕಾರ್ಯಕ್ರಮ ಕೂಡ ನಡೆಯಲಿದೆ. ಕುಶಲಪ್ಪ ನಾಯಕ್ ಮತ್ರ ಕುಮೇರ್ Mogru ಇವರು ಬೆಳ್ತಂಗಡಿ ಪೊಲೀಸ್ ಠಾಣೆಗೆ ವರ್ಗಾವಣೆಗೊಂಡು ಪದೋನ್ನತಿ ಪಡೆದಿದ್ದಾರೆ. ದೇವಿಪ್ರಸಾದ್ ಗೌಡ ಕಡಮಾಚೆ ಇವರು ಆಂಧ್ರಪ್ರದೇಶದ ಕೆದಕೇರಿಯಲ್ಲಿ ಕೇಂದ್ರ ಸರ್ಕಾರದ ಬೆಸ್ಟ್ ಅರೇಕಾ ಗ್ರೋವರ್ಸ್ ರಾಷ್ಟ್ರ ಪ್ರಶಸ್ತಿಯನ್ನು ಪಡೆದಿದ್ದಾರೆ. ರೋಹಿತ್ ನೆಲ್ಲಿಪಲಿಕೆ ಎಂಬುವರು ಅಂತಾರಾಷ್ಟ್ರೀಯ ಮಟ್ಟದ ಥ್ರೋಬಾಲ್ ಪಂದ್ಯಾಟದಲ್ಲಿ ಭಾರತ ದೇಶವನ್ನು ಪ್ರತಿನಿಧಿಸಿ ಪ್ರಥಮ ಸ್ಥಾನ ಪಡೆದು ಬೆಸ್ಟ್ ಪ್ಲೇಯರ್ ಪ್ರಶಸ್ತಿಯನ್ನು ಪಡೆದಿದ್ದಾರೆ. ಅಲ್ಲದೆ ಕುಮಾರಿ ಭವ್ಯಶ್ರೀ ಪುತ್ತೂರು ಇವರು Mura ಶ್ರೀರಾಮ ಭಜನಾ ಮಂದಿರದ ಸದಸ್ಯೆಯಾಗಿದ್ದು ಪ್ರಸ್ತುತ ನಡೆಯುತ್ತಿರುವ ಜೀ ಕನ್ನಡ ಚಾನೆಲ್ನ ಕಾಮಿಡಿ ಕಿಲಾಡಿಯ ಪ್ರತಿಭೆಯಾಗಿದ್ದಾರೆ. ಇವರಿಗೆ ಸನ್ಮಾನ ಕಾರ್ಯಕ್ರಮ ಕೂಡ ನಡೆಯಲಿದೆ.
ಆಸನ ಮಾಡಿದಿರಿ, ಅದೇ ರೀತಿ ಕಾಲನ್ನು ತಲೆಗೆ ಟಚ್ ಮಾಡಲಿಕ್ಕೆ ಪ್ರಯತ್ನ ಮಾಡಿ. ನಿಧಾನಕ್ಕೆ ದೇಹವನ್ನು ಕೆಳಗೆ ತನ್ನಿ ಐದು ಉಸಿರಾಟ ಆದ ನಂತರ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U Plus TV. ಇದು ಹೊಸತನದ ಸಂಕಲನ.